ನಮಸ್ತೆ ವೀಕ್ಷಕರೇ, ಈ ದಿನದ ಪ್ರಮುಖ ಸುದ್ದಿ. ಭಾರತೀಯ ಜನತಾ ಪಾರ್ಟಿ ಯಲಹಂಕ ವಿಧಾನಸಭಾ ಕ್ಷೇತ್ರ, ಯಲಹಂಕ ಗ್ರಾಮಾಂತರ ಮಂಡಲ, ಹೆಸರಘಟ್ಟ ಮತ್ತು ದಾಸನಪುರ ಹೋಬಳಿ ಎಸ್ಸಿ ಮೋರ್ಚಾ ಗ್ರಾಮಾಂತರ ಮಂಡಲದ ಎಸ್ಸಿ ಮೋರ್ಚಾದ ನೂತನ ಪದಾಧಿಕಾರಿಗಳ ಪರಿಚಯ ಮತ್ತು ಪದಗ್ರಹಣ ಕಾರ್ಯಕ್ರಮಕ್ಕೆ ಬಡವರ ಬಂಧು, ದಲಿತರ ಆಶಾಕಿರಣರಾದ ಜನಪ್ರಿಯ ಶಾಸಕರಾದ ಎಸ್ಆರ್ ವಿಶ್ವನಾಥ್ ರವರ ಘನ ಅಧ್ಯಕ್ಷತೆಯಲ್ಲಿ ಹಾಗೂ ಯಲಹಂಕ ಗ್ರಾಮಾಂತರ ಮಂಡಲದ ಅಧ್ಯಕ್ಷರಾದ ರಾಮಮೂರ್ತಿ ಅವರ ಮಾರ್ಗದರ್ಶನದಂತೆ ಅಟ್ಟೂರು ಕೆರೆ ಕೆಂಪನಹಳ್ಳಿ ರಸ್ತೆ ಕ್ಲಾರಿಯನ್ ಹೋಟೆಲ್ನಲ್ಲಿ ಎಸ್ಸಿ ಮೋರ್ಚಾ ಪರಿಚಯ ಮತ್ತು ನೂತನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ದರು. ಪದಗ್ರಹಣ ಸ್ವೀಕರಿಸಿದ್ದ ಪದಾಧಿಕಾರಿಗಳು: ಶ್ರೀನಿವಾಸ್ ಅಧ್ಯಕ್ಷರು, ಗ್ರಾಮಾಂತರ ಮಂಡಲ ಎಸ್ಸಿ ಮೋರ್ಚಾ, ಉಪಾಧ್ಯಕ್ಷರು ಕುಮಾರ್, ದಾಸನಪುರ ಹೋಬಳಿ ಎಸ್ಸಿ ಮೋರ್ಚಾ, ಎನ್ ಜೈರಾಮ್ ಪ್ರಧಾನ ಕಾರ್ಯದರ್ಶಿ, ಗ್ರಾಮಾಂತರ ಮಂಡಲ ಮುನಿರಾಜು ಪ್ರಧಾನ ಕಾರ್ಯದರ್ಶಿ, ಗ್ರಾಮಾಂತರ ಮಂಡಲ ಎಸ್ಸಿ ಮೋರ್ಚಾ, ಇನ್ನು ಮುಂತಾದವರು. ಜನಪ್ರಿಯ ಶಾಸಕರಾದ ಎಸ್ಆರ್ ವಿಶ್ವನಾಥ್ ಮತ್ತು ಎಲ್ಲಾ ಬಿಜೆಪಿ ಮುಖಂಡರುಗಳ ನಡುವೆ ಪದಾಧಿಕಾರಿಗಳು ಪದಗ್ರಹಣವನ್ನು ಸ್ವೀಕರಿಸಿದ್ದರು.
ಮಂಡಲದ ಎಸ್ಸಿ ಮೋರ್ಚಾ ಪದಾಧಿಕಾರಿಗಳ ಈ ಹಿಂದೆನೇ ಘೋಷಣೆ ಆಗಿತ್ತು. ಅವರ ಪರಿಚಯ ಸಭೆಯನ್ನು ಇವತ್ತು ಈ ಕ್ಲಾರಿಯನ್ ಹೋಟೆಲಲ್ಲಿ ನಮ್ಮ ಪದಾಧಿಕಾರಿಗಳು ಎಲ್ಲ ಮೋರ್ಚಾಗಳ ಅಧ್ಯಕ್ಷರ ನೇತೃತ್ವದಲ್ಲಿ ಹಮ್ಮಿಕೊಂಡಿದ್ದರು. ಇಲ್ಲೆಲ್ಲ ಕೂಡ ಪರಸ್ಪರ ಅವರ ಜವಾಬ್ದಾರಿ ಪರಿಚಯ ಎಲ್ಲ ಕೂಡ ಆಯಿತು. ಈ ಸಂದರ್ಭದಲ್ಲಿ ಇಲ್ಲಿ ಭಾಳಷ್ಟು ಚರ್ಚೆಗಳನ್ನು ಕೂಡ ಮಾಡಿ ಇವತ್ತು ಭಾರತೀಯ ಜನತಾ ಪಾರ್ಟಿಯ ಎಸ್ಸಿ ಮೋರ್ಚಾ ನಮ್ಮ ಯಲಹಂಕ ವಿಧಾನಸಭೆ ಕ್ಷೇತ್ರದಲ್ಲಿ ಅತ್ಯಂತ ಪ್ರಬಲವಾದಂಥ ಸಂಘಟನೆಯನ್ನು ಮಾಡ್ತಾ ಇದ್ದಾರೆ. ಒಂದು ರೀತಿ ನಾವು ಕುಟುಂಬದ ಸದಸ್ಯರ ರೀತಿಯಲ್ಲಿದ್ದೀವಿ. ನಮ್ಗೆ ಯಾವುದು ಜಾತಿ ಭೇದ ಭಾವ ಇಲ್ಲದೆ ಮತ್ತು ಕುಟುಂಬದ ರೀತಿಯಲ್ಲಿ ಮಾಡ್ತಾ ಇದ್ದೀವಿ. ಮತ್ತು ನಾನು ಕೂಡ ಶಾಸಕನಾದ ಮೇಲೆ ನನ್ನ ಕ್ಷೇತ್ರದಲ್ಲಿ ಇಲ್ಲಿ ಬಹಳಷ್ಟು ದೊಡ್ಡ ಸಂಖ್ಯೆಯಲ್ಲಿ ಎಸ್ಸಿ ಜನಾಂಗ ಇರೋದ್ರಿಂದ ಆ ಮುಖಂಡರ ಒಂದು ಸಹಕಾರದೊಂದಿಗೆ ಅನೇಕ ಅಭಿವೃದ್ಧಿ ಕೆಲಸಗಳನ್ನು, ನಿವೇಶನ ಕೊಡುವಂಥದ್ದು, ಅಂಬೇಡ್ಕರ್ ಭವನ, ಕುಡಿಯೋ ನೀರು ಮತ್ತು ಸರ್ಕಾರದ ಸೌಲಭ್ಯಗಳನ್ನು ಕೊಡ್ತಕ್ಕಂಥದ್ದು, ರಸ್ತೆಗಳು, ಇವೆಲ್ಲವನ್ನು ಕೂಡ ಹಂತ ಹಂತವಾಗಿ ನಾವು ಮಾಡ್ಕೊಂಡೋಗಿದ್ದೀವಿ. ಇವತ್ತು ನಾವು ಕೂಡ ಕಾಂಗ್ರೆಸ್ ಇವತ್ತು ಏನು ಅವನೀತಿಯನ್ನು ಪ್ರದರ್ಶನ ಮಾಡ್ತಾ ಐತೆ, ಕೇವಲ ಸಂವಿಧಾನದ ಹೆಸರಿನಲ್ಲಿ, ಅಂಬೇಡ್ಕರ್ ಅವರ ಹೆಸರಲ್ಲಿ ಆ ದಲಿತ ಜನಾಂಗದವರ ಓಟನ್ನು ಪಡೆಯತಕ್ಕಂಥ ಪ್ರಯತ್ನವನ್ನು ಏನು ಮಾಡ್ತಾ ಇದ್ದಾರೆ, ಅದು ಸುಳ್ಳು ಅಂತೇಳಿ ಇವತ್ತು ನಿರೂಪಿಸಿದ್ದಾರೆ. ಇವತ್ತು ಅವರು ಅಲ್ಪಸಂಖ್ಯಾತರ ಪರವಾದಂಥ ಬಡ್ಜೆಟನ್ನು ಮಂಡಿಸಿರ್ತಕ್ಕಂಥದ್ದು ಮತ್ತು ಕಳೆದ ಬಡ್ಜೆಟಲ್ಲಿ ಘೋಷಣೆ ಆದಂಥ ಆ ಎಸ್ಸಿ ಎಸ್ಟಿ ಜನಾಂಗಕ್ಕೆ ಸೇರಬೇಕಾಗಿರ್ತಕ್ಕಂಥ ಹಣವನ್ನು ಬೇರೆ ಕಡೆ ಅವರನ್ನು ಡೈವರ್ಟ್ ಮಾಡ್ಕೊಂಡಿರ್ತಕ್ಕಂಥದ್ದು, ಇದೆಲ್ಲ ಕೂಡ ಇವತ್ತು ವಿದ್ಯಾವಂತರಿಗೆ ಅರ್ಥ ಆಗಿದೆ. ಸೊ ಇವತ್ತು ನಮ್ಮ ಕ್ಷೇತ್ರದಲ್ಲಿ ಆ ಸರ್ಕಾರದ ವಿರುದ್ಧ ನಿರಂತರವಾದ ಹೋರಾಟವನ್ನು ಮಾಡ್ತಾ ಇದ್ದೀವಿ. ನಾವು ಅನೇಕ ಹೋರಾಟಗಳಲ್ಲಿ ಭಾಗವಹಿಸಿದ್ದೀವಿ. ಇವತ್ತು ದಲಿತರ ಹೆಸರನ್ನು ಹೇಳ್ಕೊಂಡು ಓಟ್ ತೆಗೆಯತಕ್ಕಂಥ ಆ ಹುನ್ನಾರ ಏನಿತ್ತು, ಅದಕ್ಕೆ ಇವತ್ತು ಯಲಹಂಕ ವಿಧಾನಸಭಾ ಕ್ಷೇತ್ರದಲ್ಲಿ ಆಸ್ಪದ ಇಲ್ಲ. ಇವತ್ತು ಸಮಗ್ರವಾದಂಥ ಭಾರತದ ಏಕತೆಗೆ ಧಕ್ಕೆ ಬಾರದ ರೀತಿಯಲ್ಲಿ ಜಾತಿಯನ್ನು ಮರೆತು ಈ ದೇಶವನ್ನು ವಿಶ್ವದಲ್ಲೇ ವಿಶ್ವಮಾನ್ಯ ಮಾಡಬೇಕು ಅಂತೇಳಿ ಏನು ನರೇಂದ್ರ ಮೋದಿಯವರು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ, ಅದಕ್ಕೆ ಬೆಂಬಲವಾಗಿ ನಮ್ಮ ಈ ಜನಾಂಗದ ಜನಗಳನ್ನು ಅಭಿಪ್ರಾಯವನ್ನು ಒಟ್ಟಾಗಿಸಬೇಕು, ಅವರನ್ನು ಸಂಘಟನೆ ಮಾಡಬೇಕು ಅಂತೇಳಿ ಇವತ್ತೆಲ್ಲ ನಮ್ಮ ಎಸ್.ಸಿ. ಮೋರ್ಚಾದ ಪದಾಧಿಕಾರಿಗಳು ಕೂಡ ತೀರ್ಮಾನವನ್ನು ತಗೊಂಡಿದ್ದಾರೆ. ಮುಂದೆ ಬರ್ತಕ್ಕಂಥ ಅಂಬೇಡ್ಕರ್ ಜಯಂತಿಯನ್ನು ಭಾಳ ಅದ್ಧೂರಿಯಾಗಿ ಮಾಡಬೇಕು ಅಂತಕ್ಕಂಥ ತೀರ್ಮಾನವನ್ನು ತಗೊಂಡಿದ್ದೀವಿ. ಮತ್ತು ಪ್ರತಿ ತಿಂಗಳು ಕೂಡ ನಮ್ಮ ಎಸ್.ಸಿ. ಮೋರ್ಚಾದ ಪದಾಧಿಕಾರಿಗಳು ಬೇರೆ ಬೇರೆ ಕಡೆ ಕ್ಷೇತ್ರದಲ್ಲಿ ಸಭೆಗಳನ್ನು ಮಾಡಿ, ಮೀಟಿಂಗ್ಗಳನ್ನು ಮಾಡಿ, ಕ್ಷೇತ್ರದಲ್ಲಿ ಇನ್ನೇನು ಕೆಲಸ ಆಗಬೇಕು, ಆ ಜನಾಂಗದ ಜನಗಳಿಗೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ನಾವೆಲ್ಲ ಕೂಡ ತೀರ್ಮಾನ ತಗೊಬೇಕು ಅಂತಕ್ಕಂಥ ತೀರ್ಮಾನವನ್ನು ಇವತ್ತು ನಾವು ತಗೊಂಡಿದ್ದೀವಿ.
ಅಂಬೇಡ್ಕರ್ ಭವನ, ಸಾರಿ, ಅಂಬೇಡ್ಕರ್ ಸ್ಟ್ಯಾಚು ಯಾವಾಗ ಓಪನ್?
ಅಂಬೇಡ್ಕರ್ ಸ್ಟ್ಯಾಚು ಸುಮಾರು ವರ್ಷ ಆಯಿತು ಅದು ರೆಡಿಯಾಗಿ. ಮುಖ್ಯಮಂತ್ರಿಗಳು ಮತ್ತು ನಮ್ಮ ಸಮಾಜ ಕಲ್ಯಾಣ ಸಚಿವರು ಮಹದೇವಪ್ಪ ಅವರು ದಿನಾಂಕ ಕೊಟ್ಟಿಲ್ಲ. ಮೊನ್ನೆ ನಾನು ಅಸೆಂಬ್ಲಿಯಲ್ಲಿ ಕೂಡ ಮಾತಾಡಿದೆ. ಈ ಅಸೆಂಬ್ಲಿ ಮುಗಿದ ತಕ್ಷಣ ನಾವು ದಿನಾಂಕವನ್ನು ಕೊಡ್ತೀವಿ ಅಂತ ಹೇಳಿದ್ರು. ಯಾಕಂದರೆ ಮುಖ್ಯಮಂತ್ರಿಗಳು ಬರೋದ್ರಿಂದ ಅವ್ರ ದಿನಾಂಕಕ್ಕೆ ನಾವು ತಯಾರಿಯನ್ನು ಮಾಡ್ಕೊಬೇಕಾಗ್ತದೆ. ಸೋಮವಾರದ ಮೇಲೆ ಮತ್ತೆ ನಾನು ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿ ದಿನಾಂಕವನ್ನು ತಗೊಂಡು ಶೀಘ್ರದಲ್ಲೇ ಅಂಬೇಡ್ಕರ್ ಅವರ ಸ್ಟ್ಯಾಚ್ಯೂವನ್ನು ಲೋಕಾರ್ಪಣೆ ಮಾಡುವಂಥ ಕೆಲಸ ಮಾಡ್ತೀವಿ. ಮತ್ತು ನಾವು ಬಾಬು ಜಗಜೀವನ್ ರಾಮರವರ ಸಭಾಂಗಣವನ್ನು, ಜಾಗವನ್ನು ಮಂಜೂರು ಮಾಡಿ 1 ಕೋಟಿ ರೂಪಾಯಿ ಸರ್ಕಾರದಿಂದ ಅನುದಾನವನ್ನು ಕೊಟ್ಟಿದ್ವಿ. ಸಾಲದು ಅಂತೇಳಿ ನಾನು ಸಚಿವರಲ್ಲಿ ಕೇಳ್ಕೊಂಡಾಗ ಮತ್ತೆ 1.5 ಕೋಟಿ ರೂಪಾಯಿಗೆ ಅನುದಾನಕ್ಕೆ ಮಂಜೂರಾಗಿದೆ. ಅದು ಫೈಲ್ ಮೂವ್ ಆಗಿದೆ. ಅದನ್ನು 2.5 ಕೋಟಿ ರೂಪಾಯಲ್ಲಿ ಒಂದು ದೊಡ್ಡ ಸಮುದಾಯ ಭವನ, ಅಂದರೆ ಮದುವೆಗಳು ಅವೆಲ್ಲ ಮಾಡ್ಕೊಳಕ್ಕೆ ಸಹ ಜನಾಂಗಕ್ಕೆ ಅನುಕೂಲ ಆಗ್ತದೆ ಅಂತೇಳಿ. ಇನ್ನು ನನ್ನ ಗ್ರ್ಯಾಂಟಲ್ಲಿ ಕೂಡ ಅನೇಕ ಅಂಬೇಡ್ಕರ್ ಭವನಗಳನ್ನೆಲ್ಲ ನಿರ್ಮಾಣ ಮಾಡೋಂಥ ಕೆಲಸ ಮಾಡಿದ್ದೀನಿ. ಮತ್ತು ಇನ್ನೂ ಹೆಚ್ಚಿನ ಎಲ್ಲೆಲ್ಲಿ ಅವಶ್ಯಕತೆ ಇದೆಯೋ ಅವೆಲ್ಲವನ್ನು ಕೂಡ ನಿರ್ಮಾಣ ಮಾಡ್ತೀವಿ.
ಎಸ್.ಸಿ. ಮೋರ್ಚಾ ಪದಾಧಿಕಾರಿಗಳಿಗೆ ಸಂಘಟನೆ ದೃಷ್ಟಿಯಿಂದ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನಾವಿವತ್ತು ಎಸ್.ಸಿ. ಮೋರ್ಚಾ ಸಂಘಟನೆ, ನಮ್ಮಲ್ಲಿ ಜಾತಿ ಪದ್ಧತಿ ಇಲ್ಲ. ಆದರೂ ಕೂಡ ಈ ಸಮುದಾಯವನ್ನು ದಾರಿ ತಪ್ಪಿಸ್ತಕ್ಕಂಥ ಕೆಲಸವನ್ನು ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ, ಎತ್ತು ಕಟ್ಟುವಂಥ ಕೆಲಸವನ್ನು ಮಾಡ್ತದೆ. ಇದ್ರ ಬಗ್ಗೆ ಜಾಗೃತವಾಗಿರಬೇಕು. ಮತ್ತು ಸರ್ಕಾರದಿಂದ ನಮ್ಗೆ ಸಿಗ್ತಕ್ಕಂಥ ಸವಲತ್ತುಗಳೇನಿದೆ ಅದನ್ನು ನಮ್ಮ ನಮ್ಮ ಜನಗಳಿಗೆ ಸರಿಯಾದ ರೀತಿಯಲ್ಲಿ ತಲುಪಿಸ್ತಕ್ಕಂಥ ಕೆಲಸವನ್ನು ನಮ್ಮ ಎಸ್.ಸಿ. ಮೋರ್ಚಾದವ್ರು ಮಾಡಬೇಕು. ಕೇವಲ ಇದು ಎಲೆಕ್ಷನ್ ವೋಟ್ ಕೇಳುವಂಥದ್ದಲ್ಲ, ಆ ಜನಾಂಗದ ಜನಗಳ ಕಷ್ಟ ಸುಖಗಳಿಗೆ ಸ್ಪಂದಿಸಬೇಕು. ಅಲ್ಲಿ ಏನು ಕೆಲಸ ಆಗಬೇಕು ಅಂತೇಳಿ ನನ್ನ ಗಮನಕ್ಕೆ ಕೂಡ ತರಬೇಕು ಅಂತ ಒಂದು ಮನವಿಯನ್ನು ಕೂಡ ಮಾಡಿದ್ದೀನಿ. ಬಟ್ ನಮ್ಮಲ್ಲಿ ಭಾಳ ಸ್ಟ್ರಾಂಗ್ ಆಗಿದ್ದಾರೆ, ಆರ್ಥಿಕವಾಗೂ ಪ್ರಬಲವಾಗಿದ್ದಾರೆ ಮತ್ತು ಸಾಮಾಜಿಕವಾಗಿ ಕೂಡ ಅವ್ರಿಗೆ ಅರಿವಿರ್ತಕ್ಕಂಥ ಒಳ್ಳೆ ನಾಯಕರ ತಂಡ ಎಸ್.ಸಿ. ಮೋರ್ಚಾದಲ್ಲಿ ನನಗಿದೆ. ಸೊ ಅದನ್ನು ನಾನು ಅವ್ರು ಹೇಳಿರ್ತಕ್ಕಂಥದ್ದು, ನಾವು ಕೇವಲ ಓಟ್ಗೋಸ್ಕರ ಅಲ್ಲ, ಒಂದು ರಾಷ್ಟ್ರೀಯತೆ ಬಗ್ಗೆ ಜನಜಾಗೃತಿಯನ್ನು ಮಾಡ್ತಕ್ಕಂಥದ್ದು, ಎರಡನೇದು ಅವ್ರಿಗೆ ಏನು ಸೌಲಭ್ಯ ಸಿಗಬೇಕು ಸರ್ಕಾರದಿಂದ ಅದನ್ನು ಕೊಡಿಸುವಂಥ ಕೆಲಸನ ನಾವು ಮಾಡ್ತೀವಿ. ಅಂದರೆ ಅವ್ರಿಗಿನ ನಾವೇ ಉತ್ತಮ. ನಾವು ಹೊಡೆದಾಡ್ತೀವಿ, ಒಂದಾಗ್ತೀವಿ, ಜಾತ್ರೆ ಮಾಡ್ಕೊಂತೀವಿ, ಊರಲ್ಲಿ ಇರ್ತೀವಿ. ಅವ್ರಿಗಿನ ಅಲ್ಪಸಂಖ್ಯಾತರು ಅಂತ ಏನು ಹೇಳ್ತೀವಿ, ವಿಶೇಷವಾಗಿ ಇಸ್ಲಾಂ, ಅವ್ರಿಗಿನ ಕೆಟ್ಟವರೇನಲ್ಲ ನಾವು.
ನೀವು ಆ ಏರಿಯಾದಲ್ಲಿ ಇದ್ದು ಬಂದವ್ರಿಗೆ ಗೊತ್ತಾಗ್ತದೆ, ನಮ್ಮ ಸುರೇಶನ್ಗೆ ಗೊತ್ತಿರ್ತದೆ, ನಾವೆಲ್ಲ ಹಿಂದೆ ಎಲ್ಲ ಹೋರಾಟ ಮಾಡ್ರು ಅಂತ. ನಾವು ನಮ್ಮ ಜಾನಿ ಗೊತ್ತು, ಎಲ್ಲ ಕೂಡ ಇದ್ದೀವಿ. ನಾವು ಎಸ್.ಸಿ. ಮೋರ್ಚಾ ಬಹಳ ಹಳಬ್ರವ್ರೆ ಇಲ್ಲೆಲ್ಲ ಕೂಡ. ನಾಗೇಶ್ ಸ್ವಲ್ಪ ಹೊಸದಾಗಿ ಬಂದ ಅವನು, ಮೊದಲು ಕಾಂಗ್ರೆಸ್ ಇದ್ದಲ್ಲ ಇದ್ದಾರೆ ಅವನು. ಅಲ್ಲ, ಇಲ್ಲಿ ಬಹಳಷ್ಟು ಇದ್ದವರೆಲ್ಲ ಕಾಂಗ್ರೆಸ್ ಅವ್ರು ಇದ್ದವ್ರೆ, ಅರ್ಥ ಮಾಡ್ಕೊಂಡ್ ಬಂದಿದ್ದು. ನಮ್ ಬಹಳ ಹಳಬರು ಕೆಲವರು ಅವ್ರೆ ಅಷ್ಟೇ. ಗೋಪಿ ಹಳಬ ಇದ್ದ ಅಂತ ಕಾಣ್ತದೆ. ಹಾ, ಗೋಪಿ ಹಳಬ ಅವನೇ. ನಾವು ಅವಾಗೆಲ್ಲ ಸುರೇಶ್ನು ಗೋಪಿನ ಒಂದ್ ಐದಾರು ಜನ ಅಷ್ಟೇ, ಕ್ಯಾಂಡಿಡೇಟ್ಗಳು ಇರ್ಲಿಲ್ಲ ನಮ್ಮ ಹತ್ರ. ನಿಧಾನವಾಗಿ ಅರ್ಥ ಆಗೋಕ್ ಶುರುವಾಯ್ತು, ಬರೀ ನಮ್ಮ ವೋಟ್ ಬ್ಯಾಂಕ್ಗೋಸ್ಕರ ಇಟ್ಕೊಂಡವ್ರೆ ಅಂತೇಳಿ. ಇವತ್ತು ನಮ್ಮ
ಕೆಂಪನಹಳ್ಳಿ ಹೋಟೆಲ್ ಕ್ಲಾರಿನ್ನಲ್ಲಿ ಯಲಹಂಕ ವಿಧಾನಸಭಾ ಕ್ಷೇತ್ರದ ಯಲಹಂಕ ಗ್ರಾಮಾಂತರ ಮಂಡಲದ ಎಸ್.ಸಿ. ಮೋರ್ಚಾದ ವತಿಯಿಂದ ಎಸ್.ಸಿ. ಮೋರ್ಚಾದಲ್ಲಿರುವ ಎರಡು ಹೋಬಳಿಗಳ ಮತ್ತು ಮಂಡಲ ಪದಾಧಿಕಾರಿಗಳ ಪರಿಚಯ ಸಭೆಯನ್ನು ಮಾನ್ಯ ಈ ಕ್ಷೇತ್ರದ ಜನಪ್ರಿಯ ಶಾಸಕರು, ನಮ್ಮೆಲ್ಲರ ನೆಚ್ಚಿನ ನಾಯಕರು ಆದಂಥ ಎಸ್.ಆರ್. ವಿಶ್ವನಾಥ್ ಅವರ ಅಧ್ಯಕ್ಷತೆಯಲ್ಲಿ ಈ ಒಂದು ಸಭೆ ನಡೀತು. ಸಭೆ ಭಾಳ ಅರ್ಥಪೂರ್ಣವಾಗಿ ಮೂಡಿಬಂತು. ಶಾಸಕರು ಕಾರ್ಯಕರ್ತರಿಗೆ ಒಳ್ಳೆ ಸಂದೇಶವನ್ನು ಧರ್ಮದ ಬಗ್ಗೆ, ಕಾರ್ಯಕರ್ತರ ಜವಾಬ್ದಾರಿಗಳ ಬಗ್ಗೆ ಮತ್ತು ಈಗ ಆಡಳಿತದಲ್ಲಿರೋ ಸರ್ಕಾರಗಳ ಬಗ್ಗೆ ನಾವು ಯಾವ ರೀತಿಯಾಗಿ ವಿರೋಧವನ್ನು ಕಾಲಕಾಲಕ್ಕೆ ವ್ಯಕ್ತಪಡಿಸಬೇಕು, ಧರ್ಮವನ್ನು ಯಾವ ರೀತಿ ಕಾಪಾಡಬೇಕು ಅನ್ನೋ ಒಂದು ಒಳ್ಳೆಯ ಸಂದೇಶವನ್ನು ಈ ಸಭೆಯಲ್ಲಿ ಅವರು ಕೊಟ್ಟಿದ್ದಾರೆ. ಹಾಗೆ ಸಭೆಯಲ್ಲಿ ಸಾಕಷ್ಟು ಮಂಡಲದ ಅಧ್ಯಕ್ಷರು ಮತ್ತು ಮೋರ್ಚಾದ ಎಲ್ಲ ಮೋರ್ಚಾದ ಅಧ್ಯಕ್ಷರುಗಳು ಈ ಒಂದು ಸಭೆಗೆ ಭಾಳ ಹರ್ಷ ವ್ಯಕ್ತಪಡಿಸಿದ್ದಾರೆ. ಭಾಳ ಖುಷಿ ತಂದಿದೆ. ಮುಂದಿನ ದಿನಗಳಲ್ಲಿ ಈ ಒಂದು ಮಂಡಲವನ್ನು ಎರಡು ಹೋಬಳಿಗಳ ಅಧ್ಯಕ್ಷರನ್ನು, ಪ್ರಧಾನ ಕಾರ್ಯದರ್ಶಿಗಳನ್ನು ಜೊತೆಗಿಟ್ಕೊಂಡು ಭಾಳ ಅರ್ಥಪೂರ್ಣವಾಗಿ ಪಕ್ಷದ ಸಂಘಟನೆಯಲ್ಲಿ ನಾವು ಭಾಳ ಚೆನ್ನಾಗಿ ಈ ಒಂದು ಪಕ್ಷವನ್ನು ಕಟ್ಟಬೇಕು. ಭಾರತೀಯ ಜನತಾ ಪಾರ್ಟಿ ಅಂದರೆ ಕೇವಲ ಬ್ರಾಹ್ಮಣರ ಪಕ್ಷ ಅಲ್ಲ, ಕೇವಲ ಬೇರೆ ಮೇಲ್ವರ್ಗದವರ ಪಕ್ಷ ಅಲ್ಲ, ತುಳಿತಕ್ಕೆ ಒಳಗಾದಂಥ ಸಮುದಾಯ ಕಟ್ಟಕಡೆಯ ಬಡವನೂ ಸಹ ಈ ಸಮಾಜ ಪೂರ್ತಿ ಬಿಜೆಪಿ ಪಕ್ಷವಾಗಿ, ಪಕ್ಷದ ಪರವಾಗಿ ನಿಲ್ತದೆ. ಮುಂದಿನ ದಿನಗಳಲ್ಲೂ ಅದು ಒಳ್ಳೆಯ ಹೆಸರನ್ನ ಮಾಡ್ತದೆ ಅಂತ ಈ ಸಂದರ್ಭದಲ್ಲಿ ನಾನು ಗ್ರಾಮಾಂತರ ಮಂಡಲದ ಎಸ್.ಸಿ. ಮೋರ್ಚಾದ ಅಧ್ಯಕ್ಷನಾದ ಬಿ. ಶ್ರೀನಿವಾಸಯ್ಯ ನಾನು ಈ ಮೂಲಕ ತಮ್ಮಲ್ಲಿ ವಿಷಯ ತಿಳಿಸ್ತಾ ಇದ್ದೀನಿ.
ಸರ್, ಈ ಬಾರಿ ಆ ಯುವಕರಿಗೆ ಏನು ಹೇಳ್ತೀರಾ? ಯಾವ ರೀತಿ ಸಂಘಟನೆ ಮಾಡಬೇಕು ಅನ್ನೋ ಒಂದು ಮನವರಿಕೆ ಮಾಡ್ತೀರಾ?
ಸಾಕಷ್ಟು ಎಸ್.ಸಿ. ಮೋರ್ಚಾ ಅಂತಂದರೆ ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಹೇಳ್ದಂಗೆ ವೇದಿಕೆ ಮೇಲೆ ಬರೀ ಕೇವಲ ಅಂಬೇಡ್ಕರ್ ಬಗ್ಗೆ ತಿಳ್ಕೊಳೋಂಥದ್ದು ಅಥವಾ ಹಿಂದುಳಿದ ನಾಯಕರುಗಳ ಬಗ್ಗೆ ತಿಳ್ಕೊಳೋಂಥದ್ದಲ್ಲ. ಈ ಪಕ್ಷವನ್ನು, ಬಿಜೆಪಿ ಪಕ್ಷವನ್ನು ಕಟ್ಟಿದಂಥ ಅನೇಕ ಮಹನೀಯರನ್ನು ನಾವು ತಿಳ್ಕೊಳ್ಳಿಲ್ಲ ಅಂದರೆ ಪಕ್ಷವನ್ನು ಕಟ್ಟಕ್ಕಾಗಲ್ಲ. ದೇಶವನ್ನು ಇವತ್ತು ಒಡಿತಕ್ಕಂಥ ಕೆಲಸ, ರಾಜ್ಯವನ್ನು ಒಡಿತಕ್ಕಂಥ ಕೆಲಸ, ಧರ್ಮವನ್ನು ಒಡಿತಕ್ಕಂಥ ಕೆಲಸ ಆಗ್ತಾ ಇದೆ. ನಾವು ಸುಮ್ಮನೆ ಕೂರಬಾರ್ದು ಅನ್ನೋ ಒಂದು ಸಂದೇಶವನ್ನು ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಮುನ್ರಾಜನು ಸಹ ಹೇಳಿದ್ರು. ಭಾಳ ಖುಷಿಯಾಯಿತು ನನಗೆ. ಈ ವಿಚಾರ ಅರ್ಥಪೂರ್ಣವಾಗಿ ನಮ್ಮ ಕಾರ್ಯಕರ್ತರಿಗೆ ತಲುಪ್ತಾ ಇದೆ. ಅದೇ ರೀತಿ ಇವತ್ತು ಏನು ಪದಗ್ರಹಣ ಮಾಡಿದ್ರು, ಪರಿಚಯ ಸಭೆ ಮಾಡಿಕೊಂಡ್ರು, ಅವರವರ ಪದವಿನ ಹೇಳ್ಕೊಂಡ್ರು. ಅದ್ರ ಪ್ರಕಾರವಾಗಿ ಅವರು ದಿಟ್ಟ ನಿರ್ಧಾರದಿಂದ ನಮ್ಮ ಜೊತೆಲಿ ಕೈ ಜೋಡಿಸ್ತಾರೆ ಅಂತ ನಾನು ಪೂರ್ಣವಾಗಿ ನಂಬಿಕೆ ಇಟ್ಟಿದ್ದೀನಿ. ಹಾಗೆ ಹೆಸರುಘಟ್ಟ ಹೋಬಳಿನ ಕಡೆ ನಮ್ಮ ಮುನ್ರಾಜ್ ಅವರು ನೇತೃತ್ವವನ್ನು ಪ್ರಧಾನ ಕಾರ್ಯದರ್ಶಿಯಾಗಿ ತಗೊಂಡಿದ್ದಾರೆ ಪಕ್ಷ ಕಟ್ಟು ವಿಚಾರದಲ್ಲಿ. ಹಾಗೆ ದಾಸನಪುರ ಹೋಬಳಿ ವಿಚಾರ ಬಂದಾಗೂ ಜಯರಾಮಣ್ಣ, ನಮ್ಮ ತೆಮ್ಮೇನಹಳ್ಳಿ ಜಯರಾಮಣ್ಣ ಅವರು ಸಹ ಪ್ರಧಾನ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ನನಗೆ ಎರಡೂ ಒಳ್ಳೆ ಕೈ ಅಂತ ಹೇಳ್ಬೋದು. ಒಳ್ಳೆ ಮನಸ್ಸಿದೆ, ಒಳ್ಳೆ ಪ್ರೀತಿ ಇದೆ. ನಾನು ಅವ್ರನ್ನ ಚೆನ್ನಾಗಿ ನಡೆಸ್ಕೊಂಡು ಹೋಗ್ತೀನಿ, ಪಕ್ಷ ಕಟ್ಟೋ ಕಡೆ ಕೆಲಸ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ.
Thank you sir.